ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ನಿಮ್ಗೆ ಒಂದು ಉತ್ತರ ಕರ್ನಾಟಕದ ಕಥೆನ ನಿಮ್ಮ ಮುಂದೆ ತೊಗೊಂಡು ಬಂದೇನ್ರಿ. ಮತ್ತು ನಾನು ಕೂಡ ಉತ್ತರ ಕರ್ನಾಟಕದ ಹುಡುಗಿನ ಅದೇನ್ರಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹೌದ್ರಿ, ನಮ್ಮ ಕತೆ ಶುರು ಆಗೋದ ಉತ್ತರ ಕರ್ನಾಟಕದ ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿ ಪಕ್ಕದಾಗ ಒಂದು ಸಣ್ಣ ಹೊಳಿ ಹರಿಯಾತೈತ್ರಿ. ಅಲ್ಲಿ ಗಾಳಿ ಕೂಡ ಬೀಸಾತೈತ್ರಿ. ಎಲೆಗಳು ಕೂಡ ಗುಸುಗುಸು ಅಂತ ಸದ್ದು ಮಾಡಾತಿದ್ದು ರೀ. ಆ ಹಳ್ಳಿಯಾಗ ಒಬ್ಬ ಹುಟ್ಟಿದ್ರಿ. ಅವನ ಹೆಸ್ರ ರಾಮಪ್ಪ. ಅವ ಬಡ ಮನೆತನದಾಗ ಮಗವಾಗಿ ಹುಟ್ಟತಾನ್ರಿ. ಅವನಪ್ಪ ಮಳೆಗಾಲ ಬಂದ್ರಾಯ್ತ್ರಿ, ಹೊಲ ಗದ್ದೆಯಲ್ಲಿ ಬೆಳೆದ ಮೆಕ್ಕೆಜೋಳ ಮಾರ್ಕೊಂಡ ಜೀವನ ಸಾಗಿಸ್ತಿದ್ದ. ಇನ್ನು ಅವನಮ್ಮ, ಅವಳ ಹೃದಯ ಎಷ್ಟು ಮೃದುನೋ ಅಷ್ಟು ಗಟ್ಟಿ ಕೂಡ ಆಗಿರ್ತಾರೆ. ಚಿಕ್ಕಂದಿನಲ್ಲೇ ರಾಮಪ್ಪನಿಗೆ ಒಂದು ಆಸೆ ಹುಟ್ಟತೈತ್ರಿ. ನಾನು ಒಂದಿನ ದೇಶ ಸೇವೆ ಮಾಡಬೇಕಾ, ದೇಶ ಸೈನಿಕನಾಗಬೇಕಾ ಅನ್ನೋದು ಆಸೆ ಅವನಲ್ಲಿ ಹುಟ್ಟಿಬಿಡುತ್ರಿ. ರಾಮಪ್ಪ ಶಾಲೆ ಒಳಗೆ, ಗೌರ್ಮೆಂಟ್ ಸ್ಕೂಲ್ ಒಳಗೆ ಓದಾತಿದ್ರಿ. ಬಿಸಿಲಿರಲಿ ಮಳೆ ಇರಲಿ, ಕಲ್ಲಿನ ಬ್ಲ್ಯಾಕ್ ಬೋರ್ಡ್ ಮೇಲೆ ಮಾಸ್ತರು ಬರೆದ ಅಕ್ಷರ ಹಳ್ಳಿಯ ಮಕ್ಕಳ ಚಪ್ಪಲಿ ಕಳ್ಚ್ಕೊಂಡು ಓಡು ಬಂದರು. ಒಮ್ಮೆ ಮಾಸ್ಟ್ರು ಕ್ಲಾಸಲ್ಲಿ ಹೇಳಿದ್ರಿ, ಮಕ್ಕಳ, ಯೋಧರು ಗಡಿಯಲ್ಲಿ ನಮ್ಮನ್ನು ಕಾಪಾಡ್ತಾರೆ, ಅವ್ರದೇ ಕಾರಣ ನಾವು ಹಳ್ಳಿ ಒಳಗೆ ಇಷ್ಟು ಸುಖ ನಿದ್ದೆ ಮಾಡತ್ತೀವಿ. ಆ ಮಾತು ರಾಮಪ್ಪನ ಕಿವಿಗೆ ಸಿಕ್ಕಿತೆ. ಬೇರೆ ಮನೆಗೆ ಹೋದ್ಮೇಲೆ ಅವನಮ್ಮ ಕೇಳಿದರು, ಏನು ಮಗ, ಎಷ್ಟು ಶಾಂತ ಆಗಿಬಿಟ್ಟಿದ್ದೀಯಾ? ರಾಮಪ್ಪ ಹೇಳಿದ್ರಿ, ಅಮ್ಮ, ನಾನು ದೊಡ್ಡವನಾದ್ಮೇಲೆ ಯೋಧ ಆಗ್ತೀನಮ್ಮ, ನಮ್ಮ ಹಳ್ಳಿಯನ್ನು ನಮ್ಮ ದೇಶನ ಕಾಪಾಡ್ತೇನಮ್ಮ. ಅಮ್ಮ ನಕ್ಕೊಂಡು ಹೇಳಿದ್ರಿ, ಮಗ, ನಿನ್ನ ಕನಸು ಏನೋ ದೊಡ್ಡದು, ಆದ್ರೆ ಸೈನಿಕನ ಜೀವನ ಸುಲಭ ಅಲ್ಲ. ಹೊಟ್ಟೆ ಹಸಿವು ತಾಳಬೇಕು, ಪ್ರಾಣನೂ ಕಳ್ಕೋಬೇಕು. ಆ ಮಾತು ಕೇಳಿ ರಾಮಪ್ಪ ಹೆದರ್ಲಿಲ್ರಿ. ರಾಮಪ್ಪನ ಮನೆ ಹೆಂಗಿರ್ತೈತ್ರಿ? ಬಡತನದ್ರಿ. ಬಟ್ಟೆ ಹಾಳಾದರೂ ಹೊತ್ಕೊಂಡು ಹೋಗೋ, ಚಪ್ಪಲಿ ಚಿದ್ದಾದರೂ ಹೊಡೆದ್ಕೊಂಡು ಹೋಗೋ, ಓಡೋ ರಾತ್ರಿ ಹೊತ್ತು ದೀಪ ಹಚ್ಕೊಂಡ ಎಣ್ಣೆ ಇರದ ದಿನಗಳು ಕೂಡ ಇದ್ದು ರೀ ಅವ್ರ ಮನೆಯೊಳಗೆ. ರಾಮಪ್ಪನ ಕನಸು ಮಾತ್ರ ಸುಮ್ಮನೆ ಹೊಗೆ ಆಗಿಲ್ರಿ. ಅವನ ಹೃದಯ ಹೇಳ್ತಿತ್ತು, ನಾನು ಬಲಿಷ್ಠನಾಗಬೇಕು, ಕಷ್ಟ ತಾಳಬೇಕು, ಆಗ ಮಾತ್ರ ನಾನು ಸೈನಿಕನಾಗ್ತೀನಂತ. ಒಮ್ಮೆ ಹಳ್ಳಿ ಒಳಗೆ ಜಾತ್ರೆ ಇತ್ತು. ಆ ಜಾತ್ರೆ ಒಳಗೆ ಒಬ್ಬ ರಿಟೈರ್ಡ್ ಯೋಧ ಬಂದಿದ್ರಿ. ಅವರು ತಮ್ಮ ಕತೆ ಹೇಳತ್ತಿದ್ದರಿ. ನಾವು ಗಡಿಯೊಳಗೆ ಹೋರಾಡ್ತಿದ್ದು, ಗುಂಡಿನ ಮಳೇಲಿ ಕೂಡ ನಮ್ಮ ಮನಸ್ಸು ಬದಲಾಗ್ಲಿಲ್ರಿ. ನಾವು ಸತ್ರು ದೇಶ ಬದುಕಬೇಕು ಅಂದ್ರೆ ಸಾಕು. ಆ ಮಾತು ಕೇಳಿದ್ಮೇಲೆ ರಾಮಪ್ಪನ ಹೃದಯ ಇನ್ನೂ ಖಚಿತವಾಯ್ತ್ರಿ. ನಾನು ಬೇರೆ ಯಾವ ದಾರಿನೂ ಹಿಡಿಯಂಗಿಲ್ಲ, ನಾನಾದ್ರೆ ದೇಶದ ಸೈನಿಕನ ಆಗ್ಬೇಕಂತ ಅದ ಹಠ ತೊಟ್ರಿ. ಆ ರಾತ್ರಿ ರಾಮಪ್ಪ ಅಮ್ಮ ಹಾಸಿಗೆ ಮೇಲೆ ಕುಳಿತ್ಕೊಂಡು ಅಳ್ತಾ ಹೇಳಿದ್ರಿ, ಮಗ, ನೀನು ಹೋದ್ರೆ ನಮ್ಮ ಬದುಕೇನ? ನೀ ನಮಗೊಬ್ಬ ಮಗ, ಮತ್ತು ನೀ ನಮ್ಮ ಕಣ್ಮನ ಕಾವಲದಿ. ರಾಮಪ್ಪ ಅಮ್ಮನ ಕೈ ಹಿಡ್ಕೊಂಡು ಹೇಳ್ತಾನ್ರಿ, ಅಮ್ಮ, ನಾನು ನಿನ್ನ ಮಗ ಮಾತ್ರ ಅಲ್ಲಮ್ಮ, ಈ ಮಣ್ಣಿನ ಮಗ ಕೂಡ ಅದನು. ನಾನು ಹೋದ್ರೆ ಸಾವಿರ ತಾಯಂದ್ರೆ ತಮ್ಮ ಮಕ್ಕಳನ್ನ ಬಿಗಿದಪ್ಕೊಂಡು ನಗ್ತಾರಮ್ಮ. ನಿನ್ನ ಮಗ ಹೋಯ್ತಂದ್ರೆ ಲಕ್ಷಾಂತರ ಮಕ್ಕಳ ನಗು ಬಂತಂತ ತಿಳ್ಕೊ ಅಮ್ಮ ಅಂತ ಕಣ್ಣೀರು ಒರೆಸಿ ಹೇಳಿದ್ರಿ. ರಾಮಪ್ಪನ ಹೃದಯದೊಳಗಿರೋ ಸೈನಿಕನಾಗಬೇಕನ್ನೋ ಆಸೆ ದಿನದಿಂದ ದಿನಕ್ಕೆ ಗಟ್ಟಿ ಆಗ್ತಾನ ಬಂತ್ರಿ. ಶಾಲೆ ಮುಗಿದ್ರೆ ಸಾಕು ಅಪ್ಪನ ಜೊತೆ ಹೊಲದಾಗ ಕೆಲಸ ಮಾಡ್ತಿದ್ರಿ. ಆದ್ರೆ ಅವನ ಮನಸ್ಸು ಮಾತ್ರ ಯಾವಾಗೂ ಗಡಿ ಹತ್ರನೇ ಇರ್ತಿತ್ರಿ. ಒಮ್ಮೆ ಹೊಲದ ಮೇಲೆ ಗಾಳಿಯಲ್ಲಿ ನಿಂತ್ಕೊಂಡ ತಾಯಿಗೆ ಹೇಳಿದ್ರಿ, ಅಮ್ಮ, ನಾನು ಬೇರೆ ಮಕ್ಕಳಂತ ಬಸ್ ಡ್ರೈವರು, ಪೊಲೀಸು, ಕಚೇರಿದಾರೋ ಆಗ್ಬೇಕಂತೇನಿಲ್ಲಮ್ಮ. ನನಗೆ ಒಳ್ಳೇದಾದ ಹಾದಿ ಕಾಣಿಸ್ತಿದೆ ಅಮ್ಮ.
ಸೈನ್ಯನಾಗಬೇಕಮ್ಮ, ನಾನು ಸೈನಿಕನಾಗ್ತೀನಮ್ಮ. ಅಮ್ಮನ ಹೃದಯ ತಡ್ಕಾಡ್ತಾ ಹೇಳ್ತ್ರಿ, ಮೃದುವಾಗಿ ಹೇಳ್ತವಂಗ, ಮಗ, ಸೈನಿಕನಾದ್ಮೇಲೆ ನಿನ್ನ ಪ್ರಾಣ ಯಾವ ಕ್ಷಣದಾಗಾದರೂ ಹೋಗ್ತೈತಿ. ನಾನು ಯಾರ ಕೈ ಹಿಡ್ಕೊಂಡು ಬದುಕಬೇಕು? ರಾಮಪ್ಪ ಆದರೂ ಬಲವಾಗಿ ಹೇಳಿದ್ರಿ, ಅಮ್ಮ, ನನ್ನ ಪ್ರಾಣ ನಿನ್ನ ಕೈಯಲ್ಲಿ ಹುಟ್ಟಿದ್ರು ದೇಶಕ್ಕೆ ಅರ್ಪಣೆ ಆಗಬೇಕಮ್ಮ. ನಾನು ಹೋದರೆ ಸಾವಿರ ತಾಯಂದ್ರೆ ತಮ್ಮ ಮಕ್ಕಳನ್ನು ಅಪ್ಕೊಂಡು ಸುಖವಾಗಿ ನಿದ್ದೆ ಮಾಡ್ತಾರಮ್ಮ. ಅದ ನನ್ನ ಬದುಕಿಗೆ ಅರ್ಥವಾಗ್ತೈತಮ್ಮ. ರಾಮಪ್ಪನ ಕನಸ ಹಳ್ಳಿಗೆ ಗೊತ್ತಾದ್ಮೇಲೆ ಜನ ಒಬ್ಬೊಬ್ಬರು ಬೇರೆ ಬೇರೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರಿ. ಒಬ್ಬಣ್ಣ ಹೇಳಿದ್ರಿ, ಏನಾಗೋದೋ, ಬಡತನ ಮನೆ ಮಗ ಸೈನ್ಯ ಹೋಗಿ ಏನು ಮಾಡ್ತಾನೋ, ಗುಂಡು ಬಿದ್ದರೆ ಸತ್ತು ಹೋಗ್ಬಿಡ್ತಾನಲ್ಲ ಅಂತಂದ್ರಿ. ಆ ಮಾತು ಕೇಳಿ ರಾಮಪ್ಪ ಹೆಸರನ್ನು ಹಾಳು ಮಾಡಬೇಕೆಂದು ನಕ್ಕವರು ಇದ್ದರ್ರಿ. ಆದ್ರೆ ಕೆಲವರು ಮಾತ್ರ ಹೇಳಿರ್ರಿ. ಹಳ್ಳಿ ಮಾಸ್ಟ್ರು ಬಂದು ಅವನ ಬೆನ್ನು ತಟ್ಟಿದ್ರಿ, ಮಗ, ನಿನ್ನ ಮನಸ್ಸು ದೊಡ್ಡದು, ದೇಶ ಸೇವೆ ಮಾಡೋಕೆ ಬಯಸೋದು ದೊಡ್ಡ ಧೈರ್ಯ. ನೀನು ನಿಜವಾಗಿಯೂ ಹೋದರೆ ನಮ್ಮ ಹಳ್ಳಿ ಹೆಮ್ಮೆ ಪಡಬೇಕು. ಆ ಮಾತು ರಾಮಪ್ಪನಿಗೆ ಬೆಂಕಿಯಂತೆ ಜೋಶ್ ಕೊಟ್ಟಿತ್ರಿ. ರಾಮಪ್ಪ ಸೇನೆಗೆ ಅರ್ಜಿ ಹಾಕಬೇಕೆಂದ ಹಟ್ಟಿಯಲ್ಲಿ ನಡೆಯೋ ಆರ್ಮಿ ರೆಕ್ರೂಟ್ಮೆಂಟ್ ಕ್ಯಾಂಪ್ಗೆ ಹೋದ್ರಿ. ನಿರ್ಧಾರ ಮಾಡ್ದ ಮನ್ಯಾಗ ಎಲ್ಲರಿಗೂ ಹೇಳಿದ್ರಿ. ಅಪ್ಪ ತಲೆ ಕೆಡಿಸ್ಕೊಂಡು ಹೇಳಿದ್ರಿ, ಮಗ, ಹೊಲಗದ್ದೆ ನೋಡ್ಕೊಂಡು ಬಿಟ್ಟು ಹೋಗಬೇಕೇ? ನೀನು ಹೋದ್ಮೇಲೆ ನಾನು ಒಬ್ಬನೇ ಹೇಗೆ ನೋಡ್ಕೊಳ್ಳೋಣ? ರಾಮಪ್ಪ ಹಾಸ್ಯವಾಗಿ ಹೇಳಿದ್ರಿ, ಅಪ್ಪ, ನೀನು ನನ್ನ ಕಷ್ಟಕ್ಕೆ ಬೆಳೆದಿದ್ದೀರಿ, ಈಗ ನನ್ನ ತಲೆ ಕೆಡಿಸ್ಕೋಬೇಡಿ. ನಾನು ಹೋದೋದ್ರಿಂದ ನಮ್ಮ ಹೊಲ ಮಾತ್ರ ಅಲ್ಲ, ನಮ್ಮ ದೇಶನೂ ಬೆಳೆದಂಗೆ ಆಗ್ತೈತಪ್ಪ. ರಿಕ್ರೂಟ್ಮೆಂಟ್ ಕ್ಯಾಂಪಿಗೆ ಹೋದ ದಿನ ರೀ ನೂರಾರು ಹುಡುಗರು ಬಂದಿದ್ರು. ಯಾರು ಬಲಿಷ್ಠೋ, ಯಾರು ಎತ್ತರೋ, ಯಾರು ಓಟ ಚುರುಕೋ. ರಾಮಪ್ಪ ಮನಸ್ಸಲ್ಲಿ ಹೇಳ್ಕೊಂಡ್ರಿ, ನನ್ನ ಹೃದಯ ದೇಶದ ಹಿತಕ್ಕೆ ತಟ್ಟಿದ್ರು ನನ್ನ ಶರೀರ ಕೂಡ ಕೆಲಸ ಮಾಡ್ತದೆ. ಅವನಿಗೆ ಓಟ ಫುಲ್ ಆಫ್, ತೂಕ ಹೊತ್ತು ಓಡೋ ಪರೀಕ್ಷೆ ಎಲ್ಲವನ್ನ ಕೊಡಿಸಲಾಯ್ತ್ರಿ. ಚಪ್ಪಲಿ ಛಿದ್ರವಾಗಿದ್ರು, ಪಾದದಲ್ಲಿ ಗಾಯವಾಗಿದ್ರು ಅವನ ಹಿಂದೆ ಸರಿಲಿಲ್ರಿ. ಆಫೀಸರ್ಗಳು ಕೂಡ ನೋಡಿ ಬೆನ್ನು ತಟ್ಟಿದ್ರಿ, ಈ ಹುಡುಗ ಹಗಲಿರುಳು ಶ್ರಮ ಮಾಡ್ತಾನೆ, ಇವನ ಕಣ್ಣಲ್ಲಿ ಹೊಳಪೈತ್ರಿ ಅಂತ ಹೇಳಿ. ಕೆಲ ದಿನಗಳ ನಂತರ ಫಲಿತಾಂಶ ಬಂತು. ಹಳ್ಳಿಯ ಬಸ್ ಸ್ಟ್ಯಾಂಡ್ ಒಳಗೆ ನಿಲ್ಲಿಸಿದ ನೋಟಿಸ್ ಬೋರ್ಡ್ ಒಳಗೆ ನೋಡ್ತಾನ್ರಿ ರಾಮಪ್ಪ. ಅವನ ಹೆಸರು ಮೊದಲ ಸಾಲೊಳಗೆ ಇರ್ತೈತ್ರಿ. ಅದನ್ನ ನೋಡಿ ಖುಷಿ ಪಡ್ತಾನೆ. ಕಣ್ಣೀರು ಹೊರಟರು ನಗುತ್ತಾ ಮನೆಗೆ ಓಡ್ತಾನ್ರಿ. ಅಪ್ಪ, ಅಮ್ಮ, ನಾನು ಆಯ್ತೀನಿ, ನಾನು ಸೈನ್ಯ ಸೇರಿಸ್ತೀನಿ. ಅಮ್ಮ ಕಣ್ಣೀರನ್ನ ಅವನ ಮುಖ ನೋಡಿ ಹೇಳಿದ್ರಿ, ಮಗ, ನಾನು ಹೆದರ್ತಾ ಇದ್ದೆ, ಆದರೆ ಈಗ ಹೆಮ್ಮೆಯ ಕಣ್ಣೀರು ಬಂತು. ನೀನು ಹೋದರೂ ನಾನು ನಿನ್ನನ್ನು ಹೆಮ್ಮೆ ಪಟ್ಟು ನೋಡ್ತೀನಿ ಅಂತ ಅವನಮ್ಮ ಹೇಳಿದ್ರಿ ಅವಂಗ. ಹಳ್ಳಿಯವರು ಎಲ್ಲರೂ ಸೇರಿಕೊಂಡ ರಾಮಪ್ಪನಿಗೆ ಬೀಳ್ಕೊಡ್ಬೇಕೆಂದ್ರಿ ಡೊಳ್ಳು, ನಾದಸ್ವರ, ಹೂವಿನ ಹಾರ ಎಲ್ಲ ತಯಾರು ಮಾಡಿದ್ರಿ. ಮಾಸ್ಟ್ರು ಕೂಡ ಮಾತಾಡಿದ್ರಿ, ಇವನು ನಮ್ಮ ಹಳ್ಳಿಯ ಕಿರಣ, ಗಡಿಗೆ ಹೋಗಿ ನಮ್ಮ ಹೆಸರ ಬೆಳಗಿಸ್ತಾನ. ನಾವು ಹಸಿವಾಗ್ಬೋದು, ಬಡವನಾಗ್ಬೋದು, ಆದ್ರೆ ಧೈರ್ಯ ಕಳ್ಕೊಬಾರ್ದ್ರಿ ಅನ್ನೋ ಪಾಠ ಕಲಿಸ್ತಾನೆ. ಜನರು ಚಪ್ಪಾಳೆ ತಟ್ಟಿದ್ರು. ಅಮ್ಮ ಹೂವಿನ ಹಾರ ಹಾಕಿದ್ರಿ. ಕಣ್ಣೀರೊಳಗೆ ಮಗನನ್ನ ನೋಡಿದ್ರಿ. ಹೋಗು ಮಗ, ದೇವ್ರ ನಿನ್ನನ್ನು ಕಾಪಾಡಲಿ, ದೇಶನ ನಿನ್ನ ಹೆಮ್ಮೆ ಪಡಲಿ. ರಾಮಪ್ಪ ಕೈ ಜೋಡಿಸಿ ಹೇಳಿದ್ರಿ, ನಾನೇನು ಮನುಷ್ಯನಲ್ಲಮ್ಮ, ನಾನು ಈಗ ಈ ಮಣ್ಣಿನ ಸೈನಿಕ. ಅವನ ಹೃದಯದಲ್ಲಿ ಹೊಸ ಬದುಕಿನ ಪ್ರಾರಂಭವಾಗ್ತೈತ್ರಿ. ಮುಂದೆ ಏನಾಗ್ತೈತಿ, ಅವನ ಲೈಫ್ ಒಳಗೆ ಏನೆಲ್ಲ ಚೇಂಜಸ್ ಆಗ್ತೈತೆ ಅಂತ ನನಗೂ ನೋಡುವ ಆಸೆ ಐತ್ರಿ. ನೀವು ಕುತೂಹಲದಿಂದ ಕಾಯ್ತೀರಿ. ಮುಂದಿನ ಭಾಗ ಒಳಗೆ ಸಿಗ್ತೇನ್ರಿ.